ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಮುಳ್ಳು ಸಜ್ಜೆ ಹೋಗಿಲ್ಲ, ಮುಳ್ಳು ಸಜ್ಜೆ ಹೋಗಿಲ್ಲ ಅಂತ ಎಲ್ಲ ತಲೆ ಕೆಡ್ಸ್ಕೊಂಡ್ಬಿಟ್ಟವ್ರೆ. ಆದರೂ ನಾನು ಮುಳ್ಳು ಸಜ್ಜೆ ಹೋಗೋಕ್ಕೆ ಪ್ರಯತ್ನಪಟ್ಟು ಒಂದು ಔಷಧಿ ಹೊಡೆದಿದ್ದೀನಿ. ಆ ಔಷಧಿ ನಾನು ಹೊಡೆದಿದ್ದು 14ನೇ ದಿವಸ ಇರೋ ಜೋಳದಲ್ಲಿ. ನಾನು ಬಿತ್ತಿ 14ನೇ ದಿವಸಕ್ಕೆ ಹೊಡೆದಿರೋದು. 14ನೇ ದಿವ್ಸಕ್ಕೆ ಹೊಡೆದು ಈಗ ಇರೋದು ಇದು ಹೊಡೆದು 6ನೇ ದಿನ. 6ನೇ ದಿನಕ್ಕೆ ಇಷ್ಟೋಗಿದೆ. ಜೋಳದ ಸಾಲೇ ಕಾಣ್ತಿರಲಿಲ್ಲ ಆ ಟೈಮಲ್ಲಿ ಹೊಡೆದಿದ್ದು. ನನ್ನ ಅನಿಸಿಕೆ ಪ್ರಕಾರ ಇದು 80% ಮುಳ್ಳು ಸಜ್ಜೆ ಖಾಲಿಯಾಗಿದೆ ನಮ್ಮ ಹೊಲದಲ್ಲಿ. ಇದನ್ನು ಮತ್ತೆ ಹೊಡಿಬೇಕು. ಮತ್ತೊಂದು 22ನೇ ದಿನ, 25ನೇ ದಿನದ ಮೇಲೆ ಇನ್ನೊಂದು ಸತಿ ಹೊಡಿತೀನಿ. ಯಾರೆಲ್ಲ ಮುಳ್ಳು ಸಜ್ಜೆಗೆ ಹೊಡಿಬೇಕು ಅಂದ್ಕೊಂಡಿದ್ದೀರೋ ಅವರೆಲ್ಲ 8 ಕ್ಯಾನು ಅಷ್ಟೇ ಹೊಡಿಬೇಕು 14 ದಿನ, 15 ದಿನದ ಜೋಳಕ್ಕೆ. ಮತ್ತು 22ನೇ ದಿನ, 25 ದಿನದ ಮೇಗ್ಲು ಜೋಳಕ್ಕೆ 6 ಕ್ಯಾನಿಗೆ ಮಾಡ್ಕೊಂಡು ಮಾತ್ರ ಹೊಡೀರಿ. ಮತ್ತು ಮಳೇಲಿ ಹೊಡಿಯೋಕೆ ಹೋಗ್ಬೇಡ್ರಿ ಯಾವುದೇ ಕಾರಣಕ್ಕೂ. ಒಳ್ಳೆ ಬಿಸಿಲು ನೋಡ್ಕೊಂಡು ಹೊಡೀರಿ. ಔಷಧಿ ಯಾವುದಂತ ತೋರಿಸ್ತೀನಿ. ಔಷಧಿ ಯಾವುದು ಅಂದರೆ ಇದೇ ಫ್ರೆಂಡ್ಸ್, ಟ್ರೋನಿಕ್ಸ್ ಅಂತ ಹೇಳ್ಬಿಟ್ಟು. ನಾನು 7 ಲೀಟ್ರ್ ನೀರು ಹಾಕ್ಕೊಂಡು ಔಷಧಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇದ್ರ ಜೊತೆಗೆ ಯೂರಿಯಾ ಹಾಕಿ ಹೊಡೆದಿದ್ದೀನಿ. ಯೂರಿಯಾ ಹಾಕಿ ಹೊಡೆದಿರೋದಕ್ಕೆ ಈ ರಿಸಲ್ಟ್ ಬಂದಿರೋದು. ಒಂದೊಂದು ಬಕ್ಸೆ ಹಾಕಿದ್ದೀನಿ ಒಂದೊಂದು ಕ್ಯಾನಿಗೆ. ನೀವು ಹಾಗೆ ಹಾಕಿ ಹೊಡೀರಿ, ಟ್ರೈ ಮಾಡಿ ನೋಡಿ. ಓಕೆ.